ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾನು Basavanagowda MG, Davanagere ICAR Taralabalu ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ತೋಟಗಾರಿಕಾ ವಿಜ್ಞಾನಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಭಾಳಷ್ಟು ಜನ ಯೂಟ್ಯೂಬ್ ವೀಕ್ಷಕರು ಭಾಳಷ್ಟು ದಿವಸಗಳ ಕಾಲ ತಾವು ಈ ಒಂದು ಅಡಿಕೆ ಬಗ್ಗೆ ವಿಡಿಯೋವನ್ನು ಮಾಡಿಲ್ಲ ಅಂತ ಹೇಳಿ ತುಂಬಾ ಕರೆಯನ್ನು ಮಾಡ್ತಾಯಿದ್ರಿ. ಈಗ ಈ ವಿಡಿಯೋದ ಮೂಲಕ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇದು ಒಂದು ಪ್ರಶಸ್ತವಾದಂಥ ಒಂದು ಕಾಲ. ಬಹುಶಃ ರೈತ ಬಾಂಧವರು ಎಲ್ಲರ ಮುಖದಲ್ಲಿ ಒಂದು ಮಂದಹಾಸ ಮೂಡಿದೆ. ಯಾಕಪ್ಪ ಅಂತೇಳಿದರೆ ಬರಗಾಲ ಮುಕ್ತಾಯವಾಗಿ ಈಗ ತಾನೇ ನಮಗೆ ವರ್ಷಧಾರೆ ಪ್ರಾರಂಭ ಆಗ್ತಾಯಿದೆ. ಭಾಳಷ್ಟು ಜನ ರೈತರಲ್ಲಿ ಒಂದು ಸಂತಸದ ಮೊಗ ಬಂದಿದೆ. ಯಾಕಪ್ಪ ಅಂತೇಳಿದರೆ ಸಾಕಷ್ಟು ನೀರಿನ ಒಂದು ಲಭ್ಯತೆ ಕೊರತೆಯಿಂದಾಗಿ ತುಂಬ ತೋಟಗಳಲ್ಲಿ ನಾವು ಸಮಸ್ಯೆಗಳನ್ನು ನೋಡ್ತಾ ಬಂದ್ವಿ. ಅದರಲ್ಲೂ ಸಹ ಬೇಸಿಗೆ ಕಾಲದಲ್ಲಿ ನಮಗೆ ಕೆಂಪು ನುಸಿಯ ಒಂದು ಬಾಧೆ ತುಂಬ ಜಾಸ್ತಿ ಆಗಿತ್ತು. ಅದ್ರ ಜೊತೆಗೆ ನಮಗೆ ತುದಿ ಗರಿಗಳು ಒಣಗ್ತಕ್ಕಂಥದ್ದು, ಹಾಗೆ ಗರಿಗಳು ಸುಟ್ಟ ಹಾಗೆ ಭಾವಿಸ್ತಕ್ಕಂಥದ್ದು, ಮತ್ತು ತೋಟಗಳಲ್ಲಿ ನಮಗೆ ಹರಳು ಉದುರತಕ್ಕಂಥದ್ದು, ಅದೇ ರೀತಿ ನಮಗೆ ಹಿಂಗಾರ ಒಣಗ್ತಕ್ಕಂಥದ್ದು, ಈ ರೀತಿಯ ಬೇಸಿಗೆನಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಮ್ಮ ರೈತ ಬಾಂಧವರು ನೋಡ್ಕೊತ ಬಂದಿದ್ದರು. ಈಗ ಇದಕ್ಕೆಲ್ಲ ಪೂರಕವಾಗಿ ಏನಪ್ಪ ಅಂತ ಹೇಳಿದ್ರೆ ನಮಗೆ ಇಳುವರಿ ಕುಸಿತ ಆಗ್ತಕ್ಕಂಥ ಒಂದು ಭೀತಿನೂ ಸಹ ನಮ್ಮ ರೈತ ಬಾಂಧವರಲ್ಲಿ ಇತ್ತು. ಎಷ್ಟೋ ಕಡೆ ನಮಗೆ ಬೋರ್ವೆಲ್ಗಳು ಬತ್ತಿ ಹೋಗಿ ಅಂತರ್ಜಲ ಮಟ್ಟ ಕುಗ್ಗಿ ಹೋಗಿ ನಮಗೆ ತೋಟಗಳನ್ನು ಉಳಿಸ್ಕೊಳ್ಳಿಕ್ಕೂ ಆಗದೇ ಇರತಕ್ಕಂಥ ಒಂದು ಪರಿಸ್ಥಿತಿಯನ್ನು ಸಹ ನಾವು ನೋಡಿದ್ವಿ. ಸೊ ಇಂಥ ಒಂದು ವಿಷಮ ಪರಿಸ್ಥಿತಿಯಲ್ಲಿ ನಮಗೆ ಈ ವರ್ಷ ಆಶಾದಾಯಕವಾಗಿ ನಮಗೆ ಉತ್ತಮ ಮುಂಗಾರಿದೆ ಅಂತ ಹೇಳಿ ನಮ್ಮ ಹವಾಮಾನ ಇಲಾಖೆಯವರು ಹೇಳಿರ್ತಕ್ಕಂಥದ್ದು ಎಲ್ಲ ರೈತರ ಒಂದು ಮುಖದಲ್ಲಿ ಒಂದು ಸಂತಸವನ್ನು ಉಂಟು ಮಾಡಿದೆ. ಸೊ ಈ ದೃಷ್ಟಿಯಿಂದ ನಮಗೆ ಈ ಒಂದು ಮುಂಗಾರು ಹಂಗಾಮಿನಲ್ಲಿ ನಾವು ಈಗಾಗಲೇ ಏನು ಮಾಡಬೇಕಾಗಿತ್ತು ಕ್ರಮಗಳನ್ನು, ಜೊತೆಗೆ ಮುಂದೆ ಮಾಡ್ತಕ್ಕಂಥ ಒಂದು ಏನು ಕ್ರಮಗಳಿದ್ದಾವೆ ಅಂಥ ಕ್ರಮಗಳನ್ನು ಈ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆಪಡ್ತೇನೆ. ಪೋಷಕಾಂಶಗಳ ನಿರ್ವಹಣೆ ಇರ್ಬೋದು ಅಥವಾ ತೋಟಗಳ ಒಂದು ಸ್ವಚ್ಛತಾ ಕ್ರಮಗಳಿರ್ಬೋದು. ಸೊ ಇವುಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ವಿಡಿಯೋವನ್ನು ಇತರೆ ರೈತರೊಂದಿಗೆ ತಾವು ಶೇರ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಏನಾದರೂ ತಮಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಹೇಳಿದ್ರೆ ಮುಂದೆ ಆ ಕಮೆಂಟ್ ಬಾಕ್ಸಲ್ಲಿ ಸಹ ನೀವು ಒಂದು ವಿಡಿಯೋದಲ್ಲಿ ನೀವು ನನಗೆ ನಿಮ್ಮ ಒಂದು ಪ್ರಶ್ನೆಗಳನ್ನು ಕೇಳಬಹುದು. ಪ್ರಸ್ತುತ ಮುಂಗಾರು ಹಂಗಾಮಿನಲ್ಲಿ ನಮಗೆ ಈಗ ಮಳೆ ಚೆನ್ನಾಗಿ ಆಗಿರೋದ್ರಿಂದ ಭೂಮಿ ಚೆನ್ನಾಗಿ ಹದ ಆಗಿದೆ, ತೋಟಗಳಲ್ಲಿ ತುಂಬ ಚೆನ್ನಾಗಿ ಹಸಿಯಾಗಿದೆ, ಮತ್ತು ಗರಿಗಳಲ್ಲಿ ಸುಳಿಗಳಲ್ಲಿ ನೀರು ಚೆನ್ನಾಗಿ ಇಳಿದುಬಿಟ್ಟು ಒಂದು ಗಿಡಗಳಿಗೆ ಒಂದು ತಂಪು ಸಹ ಆಗಿದೆ. ಸೊ ಈಗ ನಾವು ಪ್ರಪ್ರಥಮವಾಗಿ ಮಾಡಬೇಕಾಗಿರೋ ಒಂದು ಕೆಲಸ ಈ ಒಂದು ಹಂಗಾಮಿನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈ ಮೇ ಕೊನೆಯ ವಾರದಲ್ಲಿ ಅಥವಾ ಜೂನ್ ಮೊದಲ ವಾರದ ಒಳಗಾಗಿ ನಾವು ತೋಟವನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಈಗ ಆಲ್ರೆಡಿ ನಮ್ಮ ಉಷ್ಣಾಂಶ ಏನಿದೆ ಅಂತ ಹೇಳಿದ್ರೆ ಆವರೇಜ್ ಆಗಿ ನಮಗೆ 38ರಿಂದ 41 ಡಿಗ್ರಿ ಟೆಂಪ್ರೇಚರ್ವರೆಗೆ ಏನಿತ್ತು ಅದು ಸಹಜವಾಗಿ ಕುಸಿತ ಆಗಿದೆ. ಸುಮಾರು 28ರಿಂದ 32 ಡಿಗ್ರಿ ಸೆಂಟಿಗ್ರೇಡಷ್ಟು ನಮಗೆ ಉಷ್ಣಾಂಶವನ್ನು ಇವಾಗ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಈಗ ಫಸ್ಟು ತೋಟದ ಸ್ವಚ್ಛತೆ ಕಡೆ ಗಮನ ಹರಿಸ್ಬೇಕು. ಈಗ ಆಲ್ರೆಡಿ ಡ್ರಿಪ್ ವೈರ್ ಹರಡಿರ್ತಕ್ಕಂಥ ರೈತರು ನಾವು ಡ್ರಿಪ್ ವೈರನ್ನು ಸುತ್ಕೊಂಡ್ಬಿಟ್ಟು ಮೊದಲು ತೋಟದ ಒಂದು ಉಳುಮೆಯನ್ನು ಮಾಡಬೇಕು. ತೋಟದ ಒಂದು ಉಳುಮೆ ಮಾಡಬೇಕಾದ್ರೆ ಒಂದು ಎಚ್ಚರಿಕೆಯ ಒಂದು ಕ್ರಮ ಏನಪ್ಪ ಅಂತ ಹೇಳಿದ್ರೆ, ನಾನು ರೈತರಿಗೆ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಮರಕ್ಕೆ ಹಾನಿಯಾಗದ ಹಾಗೆ ಉಳುಮೆಯನ್ನು ಮಾಡಿ. ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ ಗಿಡಗಳಲ್ಲಿ ನಿರೋಧಕ ಶಕ್ತಿ ಅಂತಕ್ಕಂಥದ್ದು ಅತಿ ಹೆಚ್ಚು ಬರಗಾಲದಿಂದ ಕುಂದು ಹೋಗಿರೋದ್ರಿಂದ ಗಿಡಗಳಿಗೆ ಫಿಸಿಕಲ್ ಡ್ಯಾಮೇಜ್ ಆಗದೇ ತಾವು ಉಳುಮೆಯನ್ನು ಮಾಡಬೇಕು ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ, ನೀವು ಈಗ ತೋಟಗಳಿಗೆ ಒಂದು ಸಾಯಿಲ್ ಅಮೆಂಡ್ಮೆಂಟ್ ಅಂತ ಹೇಳಿ ಕರಿತೀವಿ. ಅಂದರೆ ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ಎಲ್ಲೆಲ್ಲಿ ನಮ್ಮ ಒಂದು ರಸಸಾರ ಅಂತ ಕರಿತೀವಿ, ಮಣ್ಣಿನ ಒಂದು ರಸಸಾರ. ಆ ಮಣ್ಣಿನ ಒಂದು ರಸಸಾರ 7.5ಕ್ಕಿಂತ ಹೆಚ್ಚಿನ ಇರ್ತದೆ ಅಥವಾ ಕೆಲವೊಮ್ಮೆ 8ಕ್ಕಿಂತ ಜಾಸ್ತಿ ಇರ್ತದೆ. ಅಂಥ ಒಂದು ಮಣ್ಣುಗಳಲ್ಲಿ ನಾವು ಸಾಯಿಲ್ ಅಮೆಂಡ್ಮೆಂಟ್ ಅಂತ ಹೇಳಿ ನಾವು ಜಿಪ್ಸಮ್ ಅಂತಕ್ಕಂಥ ಒಂದು ರೆಕಮೆಂಡೇಷನನ್ನು ಹೇಳ್ತೇವೆ. ಸೊ ಈ ಜಿಪ್ಸಮ್ ಅಂತಕ್ಕಂಥ ಒಂದು ಅಮೆಂಡ್ಮೆಂಟನ್ನು ನಾವು ಪ್ರತಿ ಎಕರೆಗೆ ನಾವು ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ 3ರಿಂದ 4 ಕ್ವಿಂಟಲ್ ಪ್ರತಿ ಎಕರೆಗೆ ನಾವು ಹೊಲದಲ್ಲಿ ಎರಚಬೇಕಾಗ್ತದೆ. ಸೊ ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಜಿಪ್ಸಮ್ಮನ್ನು ಹೊಲದಲ್ಲಿ ಎರಚಿ ಆಮೇಲೆ ನಾವು ಉಳುಮೆ ಮಾಡಿದ್ರೆ ಉತ್ತಮ. ಯಾಕೆ ಅಂತ ಹೇಳಿದ್ರೆ ಆವಾಗ ನಮಗೆ ಚೆನ್ನಾಗಿ ಅದು ಭೂಮಿನಲ್ಲಿ ಮಿಕ್ಸ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದನ್ನು ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಆ ಮಣ್ಣಿನ ರಸಸಾರ ಒಂದು ನ್ಯೂಟ್ರಲ್ ಬರಲಿಕ್ಕೆ ಸಹಾಯ ಆಗುತ್ತೆ. ಒಂದು 7ರಿಂದ 7.5 ಒಳಗಡೆ 7ಕ್ಕೆ ಬರಲಿಕ್ಕೆ ಅದು ಅನುಕೂಲ ಆಗುತ್ತೆ. ಅದರಿಂದ ಮಣ್ಣಿನಲ್ಲಿರ್ತಕ್ಕಂಥ ಇತರೆ ಒಂದು ಪೋಷಕಾಂಶಗಳೇನಿರ್ತವೆ ಆ ಪೋಷಕಾಂಶಗಳು ಗಿಡಗಳಿಗೆ ಸಿಗಲಿಕ್ಕೆ ಅದು ನಮಗೆ ಅನುಕೂಲ ಆಗುತ್ತೆ. ಇದು ಮೊದಲು ತಾವು ಮಾಡಬೇಕಾಗಿರೋಂಥ ಒಂದು ಕೆಲಸ. ಎರಡನೇದೇನಪ್ಪ ಅಂತ ಹೇಳಿದ್ರೆ, ಆ ಒಂದು ವಯಸ್ಸಿಗೆ ಅನುಗುಣವಾಗಿ ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು. ಈಗ ಆಲ್ರೆಡಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿರೋ ಹಾಗೆ ವಯಸ್ಸಿಗೆ ಅನುಗುಣವಾಗಿ, ಉದಾಹರಣೆಗೆ 1ರಿಂದ 5 ವರ್ಷದ ಒಳಗಿನ ಗಿಡಗಳಿದ್ದರೆ, ಆ 1ರಿಂದ 5 ವರ್ಷದ ಸಣ್ಣ ಗಿಡಗಳಿದ್ದರೆ ಆ ಸಣ್ಣ ಗಿಡಗಳಲ್ಲಿ ಈ ವರ್ಷ ಏನಾಗಿದೆಪ್ಪ ಅಂತ ಹೇಳಿದ್ರೆ ನಮಗೆ ಅತಿ ಹೆಚ್ಚು ಕೆಂಪು ನುಸಿ ಬಂದಿದೆ. ಮತ್ತು ಕೆಂಪು ಏನಪ್ಪ ಅಂತ ಹೇಳಿದ್ರೆ ಆ ಒಂದು ಗಿಡ ಸುಟ್ಟು ಹೋಗಿರ್ತಕ್ಕಂಥ ಒಂದು ಸಂಭವ ಜಾಸ್ತಿ ಇದೆ. ಅದೇ ರೀತಿ ಬ್ಲೈಟ್ ಅಂತ ಏನು ಕರಿತೀವಿ ಅಂದರೆ ಎಲೆ ಚುಕ್ಕೆ ರೋಗಗಳೆಲ್ಲ ಸೇರಿಬಿಟ್ಟು ನಮಗೆ ಅದು ಬ್ಲೈಟ್ ಆಗಿರ್ತಕ್ಕಂಥದ್ದು ಸಹ ನಾವು ನೋಡಿದ್ದೇವೆ. ಸೊ ಅಂಥ ಸಂದರ್ಭದಲ್ಲಿ ಈಗ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಅತಿ ಸಣ್ಣ ಗಿಡಗಳಾಗಿದ್ದರೆ ಸಾವಯವ ಗೊಬ್ಬರವನ್ನು ಕೊಡಲಿಕ್ಕೆ ಇದು ಉತ್ತಮವಾದಂಥ ಕಾಲ. ಬಹುಶಃ ರೈತ ಬಾಂಧವರು ಸಾವಯವ ಗೊಬ್ಬರ ಅಂದ ತಕ್ಷಣ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಕೊಟ್ಟಿಗೆ ಗೊಬ್ಬರ ಅಥವಾ ಇನ್ಯಾವುದೇ ಒಂದು ಮೂಲದ ಗೊಬ್ಬರ ಅಂತ ಹೇಳ್ತೀರಾ. ಬಟ್ ನಾನು ಹೇಳೋದೇನಪ್ಪ ಅಂತಂದರೆ, ಸಾವಯವ ಗೊಬ್ಬರವನ್ನು ಯಾವ ಮೂಲದಲ್ಲಾದರೂ ಕೊಡಿ, ಐದರ್ ಕೊಟ್ಟಿಗೆ ಗೊಬ್ಬರದಲ್ಲಾದರೂ ಕೊಡಿ, ಅಥವಾ ಕುರಿ ಗೊಬ್ಬರದಲ್ಲಾದರೂ ಕೊಡಿ, ಅಥವಾ ಕೋಳಿ ಗೊಬ್ಬರದಲ್ಲಾದರೂ ಕೊಡಿ. ಆದರೆ ಅದನ್ನು ಕೊಡ್ತಕ್ಕಂಥ ಪ್ರಮಾಣವನ್ನು ತಾವು ನಿರ್ಧರಿಸಬೇಕು. ಉದಾಹರಣೆಗೆ ಕೊಟ್ಟಿಗೆ ಗೊಬ್ಬರವನ್ನು ಕೊಡ್ತೇನೆ ಅಂತ ಹೇಳಿದ್ರೆ ಇದು ಸೂಕ್ತವಾದಂಥ ಕಾಲ. ನಾವು ಪ್ರತಿಯೊಂದು ಗಿಡಕ್ಕೆ, ಸಣ್ಣ ಗಿಡಗಳಿಗೆ ಒಂದು ಪುಟ್ಟಿ ಅಥವಾ ದೊಡ್ಡ ಗಿಡಗಳಿಗಾದರೆ ಒಂದು 2 ಪುಟ್ಟಿ, ಒಂದು 10ರಿಂದ 15 kg ನಾವು ಅದರ ಒಂದು ಬೇರಿನ ವಿಸ್ತರಣಕ್ಕೆ ನಾವು ಕೊಟ್ಟಿಗೆ ಗೊಬ್ಬರವನ್ನು ಕೊಡಬೇಕಾಗ್ತದೆ. ಅದೇ ರೀತಿ ನಾವು ಕುರಿ ಗೊಬ್ಬರವನ್ನು ಕೊಡಬೇಕು ಅಂತ ಹೇಳಿದ್ರೆ ನಾವು ಅದು ಚೀಲದಲ್ಲಿ ಸಿಗ್ತದೆ. ಆ ಚೀಲದಲ್ಲಿ ಸಿಕ್ಕಂಥ ಕುರಿ ಗೊಬ್ಬರವನ್ನು ಪ್ರತಿ ಒಂದು ಚೀಲವನ್ನು ಸುಮಾರು 4ರಿಂದ 5 ಗಿಡಗಳಿಗೆ ರೈತರು ಕೊಡ್ತಕ್ಕಂಥದ್ದನ್ನು ರೂಢಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕೋಳಿ ಗೊಬ್ಬರ ಆದರೆ ಅದು ಸ್ವಲ್ಪ ಕಾನ್ಸಂಟ್ರೇಟೆಡ್ ಆರ್ಗ್ಯಾನಿಕ್ ಮೆನ್ಯೂರ್ ಆಗ್ತದೆ. ಸೊ ಕಾನ್ಸಂಟ್ರೇಟೆಡ್ ಆರ್ಗ್ಯಾನಿಕ್ ಮೆನ್ಯೂರ್ ಆಗೋದ್ರಿಂದ ನಮಗೆ ಪ್ರತಿಯೊಂದು ಗಿಡಕ್ಕೆ 1ರಿಂದ 2 kg ನಾವು ಶಿಫಾರಸನ್ನು ಮಾಡ್ತೇವೆ. ಈ ಸಾವಯವ ಗೊಬ್ಬರವನ್ನು ಕೊಡ್ತಕ್ಕಂಥ ವಿಧಾನ ಹೇಗಪ್ಪ ಅಂತ ಹೇಳಿದ್ರೆ, ಈ ಸಾವಯವ ಗೊಬ್ಬರವನ್ನು ಮಣ್ಣಿನಲ್ಲಿ ಮಿಶ್ರಣ ಮಾಡಬೇಕು ಅಥವಾ ಸಾವಯವ ಗೊಬ್ಬರವನ್ನು ಹಾಕಿ ನಾವು ಉಳುಮೆಯನ್ನು ಮಾಡಬೇಕು. ಅಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದರೆ ಸಂಪೂರ್ಣವಾಗಿ ಅದು ಮಿಶ್ರಣ ಆಗ್ತದೆ. ಸೊ ಇದರಿಂದ ನಮಗೆ ಪೋಷಕಾಂಶಗಳ ಲಭ್ಯತೆ ಕೊಡಲಿಕ್ಕೂ ನಮಗೆ ಅನುಕೂಲ ಆಗುತ್ತೆ. ಸೊ ಇದು ಮೊದಲನೇ ಬಾರಿ ನಾವು ಮಾಡಬೇಕಾದಂಥ ಒಂದು ಕೆಲಸ. ಎರಡನೇದೇನಪ್ಪ ಅಂತ ಹೇಳಿದ್ರೆ, ಬಹಳ ವಿಶೇಷವಾಗಿ ಒಂದು ಮಣ್ಣು ಪರೀಕ್ಷೆಯ ಆಧಾರಕ್ಕೆ ಅನುಗುಣವಾಗಿ ನಾವು ಇತರೆ ಪೋಷಕಾಂಶಗಳನ್ನು ನೀಡ್ತಕ್ಕಂಥದ್ದು. ಉದಾಹರಣೆ ಸಾರಜನಕ ಇರ್ಬೋದು, ರಂಜಕ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಅಥವಾ ಇತರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರ್ಬೋದು. ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂದರೆ ಲಘು ಪೋಷಕಾಂಶಗಳು, zinc, boron, iron, magnesium, manganese, ಈ ಥರದ ಒಂದು ಲಘು ಪೋಷಕಾಂಶಗಳನ್ನು ಒಂದು ಶಿಫಾರಸಿನ ಅಡಿಯಲ್ಲಿ ಕೊಡಬೇಕು. ಯಾವಾಗಲೂ ಸಹ ನಾವು ಒಂದು ಬ್ಲ್ಯಾಂಕಾಗಿ ನಾವು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಏನು ಹೇಳ್ತೀನಪ್ಪ ಅಂತ ಹೇಳಿದ್ರೆ, ನೀವು ಕಾಂಬಿನೇಷನನ್ನು ಮಾಡ್ಕೋಬೇಕಾಗುತ್ತೆ ಕರೆಕ್ಟಾಗಿ. ಉದಾಹರಣೆಗೆ 5ರಿಂದ 10 ವರ್ಷದ ಗಿಡಗಳಿಗಾದರೆ ಒಂದು ಕಾಂಬಿನೇಷನ್ ಇರ್ತದೆ, 10 ವರ್ಷದ ಮೇಲ್ಪಟ್ಟ ಗಿಡಗಳಿಗಾದರೆ ಒಂದು ಕಾಂಬಿನೇಷನ್ ಇರುತ್ತೆ. ಸೊ ಈ ಮೂಲಕ ನಾವು ಶಿಫಾರಸ್ಸಿನ ಒಂದು ಪೋಷಕಾಂಶಗಳನ್ನು ರಸಗೊಬ್ಬರಗಳ ಮೂಲಕ ಕೊಡ್ತಕ್ಕಂಥ ಒಂದು ವಿಧಾನವನ್ನು ನಾವು ಮಾಡಬೇಕಾಗ್ತದೆ. ಹಾಗಂತ ರಸಗೊಬ್ಬರಗಳನ್ನು ಕೊಡಿ ಅಂತ ನಾನು ಕೆಮಿಕಲ್ ಫಾರ್ಮಿಂಗೇ ಇದು ಮಾಡ್ತೀನಿ ಅಂತಲ್ಲ. ಯಾರು ರಸಗೊಬ್ಬರಗಳನ್ನು ಕೊಡದೇ ಅದೇ ರೀತಿ ಮೇಂಟೈನ್ ಮಾಡ್ತಿದ್ರೆ ಮಾಡಿ. ಆದರೆ ನಿಮ್ಮ ಮಣ್ಣಿನಲ್ಲಿ ಪೋಷಕಾಂಶಗಳ ಮಟ್ಟ ಕಡಿಮೆ ಇತ್ತು ಅಂತಂದರೆ ಅವುಗಳನ್ನು ನೀವು ಆ ಪೋಷಕಾಂಶಗಳನ್ನು ರಸಗೊಬ್ಬರಗಳ ಮೂಲಕ ಪೂರೈಸೋದು ಅಂತಕ್ಕಂಥದ್ದು ನಮ್ಮ ಕರ್ತವ್ಯ. ಸೊ ಹಾಗಾಗಿ ಈ ವರ್ಷ ನಾನು ನಿಮಗೆ ಏನು ಸಜೆಸ್ಟ್ ಮಾಡ್ತಿದ್ದೀನಿ ಅಂದರೆ, ಈ ಕಾಂಬಿನೇಷನ್ ಆಫ್ ಫರ್ಟಿಲೈಸರ್ಸಲ್ಲಿ ನಿಮಗೆ 15 15 15 ಇದು 3 ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್ ಬರ್ತದೆ. ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಮಿಶ್ರ ಇರ್ತದೆ. ಸೊ 10 ವರ್ಷಕ್ಕಿಂತ ಮೇಲಿನ ಗಿಡ ಆಗಿತ್ತು ಅಂತ ಹೇಳಿದ್ರೆ ಇದನ್ನು 200 ಗ್ರಾಮ್ ಪ್ರತಿ ಗಿಡಕ್ಕೆ, ಇದರ ಜೊತೆಗೆ ಪೊಟ್ಯಾಷನ್ನು ಎಕ್ಸ್ಟ್ರಾ 100 ಗ್ರಾಮ್ ಕೊಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಬಹಳಷ್ಟು ತೋಟಗಳಲ್ಲಿ ತುದಿ ಗರಿ ಒಣಗಿರ್ತಕ್ಕಂಥದ್ದು ನೋಡಿದ್ದೇವೆ. ಮತ್ತು ಪೊಟ್ಯಾಷ್ ಪೋಷಕಾಂಶ ಯಾಕೆ ಜಾಸ್ತಿ ಕೊಡಬೇಕು ಅಂತ ಹೇಳಿದ್ರೆ ಅಡಿಕೆ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ, ಬರ ನಿರೋಧಕ ಶಕ್ತಿ, ಇಳುವರಿಯ ನಿರ್ಧಾರ ಮಾಡ್ತಕ್ಕಂಥದ್ದು, ತೂಕ ಗೊನೆ ಬರ್ತಕ್ಕಂಥದ್ದು, ಅಥವಾ ನಮಗೆ ಕಾಯಿ ಸೈಜ್ ಬರ್ತಕ್ಕಂಥದ್ದು, ಇವೆಲ್ಲವೂ ಪೊಟ್ಯಾಷ್ ಗೊಬ್ಬರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಭಾಳಷ್ಟು ಜನ ರೈತರು 15% ಪೊಟ್ಯಾಷ್ ಇದೆ, ಮತ್ತೆ ಎಕ್ಸ್ಟ್ರಾ ಯಾಕೆ ಕೊಡಬೇಕು, 10 26 26ರಲ್ಲಿ 26% ಪೊಟ್ಯಾಷ್ ಇರುತ್ತೆ, ಮತ್ತೆ ಯಾಕೆ ಕೊಡಬೇಕು ಅಂತಾರೆ. ಆದರೆ ಒಂದು ಅಡಿಕೆ ಗಿಡಕ್ಕೆ ಕನಿಷ್ಠ ಪಕ್ಷ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ನಾವು 1/4 kg 232 gram potash ಕೊಡಲೇಬೇಕು. ಅದನ್ನು ಎರಡು ಪ್ರಮಾಣದಲ್ಲಿ, ಮುಂಗಾರಿಗೊಮ್ಮೆ ಹಿಂಗಾರಿಗೊಮ್ಮೆ. ಈಗ ಮುಂಗಾರಿಗೆ ನಾವು ಕೊಡ್ತಾ ಇರೋದ್ರಿಂದ ಏನಪ್ಪ ಅಂತಂದರೆ 15 15 15 200 ಗ್ರಾಮ್ ಒಂದು ಗಿಡಕ್ಕೆ, ಅದರ ಜೊತೆಗೆ ಪೊಟ್ಯಾಷ್ 100 ಗ್ರಾಮ್ ಒಂದು ಗಿಡಕ್ಕೆ, ಜೊತೆಗೆ ಲಘು ಪೋಷಕಾಂಶಗಳ ಮಿಶ್ರಣ, ಲಘು ಪೋಷಕಾಂಶಗಳ ಮಿಶ್ರಣ ಒಂದು 100 ಗ್ರಾಮ್ ಒಂದು ಗಿಡಕ್ಕೆ. ಸೊ ಲಘು ಪೋಷಕಾಂಶ ಮಿಶ್ರಣ ಅಂದ ತಕ್ಷಣ ನಮ್ಮ ರೈತರಿಗೆ ಗೊತ್ತಾಗೋದು ಜಿಂಕು ಬೋರಾನ್ ಅಷ್ಟೇ ಹೇಳ್ತಾರೆ. ಅದು ಇಲಾಖೆಯಲ್ಲಿ ಸಿಕ್ಕರೆ ಮಾತ್ರ ತೆಗೆದುಕೊಂಡು ಬಂದು ಹಾಕ್ತಾರೆ. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ ಸಂಪೂರ್ಣ ಲಘು ಪೋಷಕಾಂಶಗಳ ಮಿಶ್ರಣ ನಮಗೆ ಈ ಆಲ್ ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸ್ ಅಂತ ಹೇಳಿ ನಮ್ಮ ಮಾರ್ಕೆಟಲ್ಲಿ ತುಂಬ ಕಂಪ್ನಿಯಲ್ಲಿ ನಮಗೆ ಸಿಗ್ತದೆ. ಸೊ ಇದನ್ನು ಹಾಕೋದ್ರಿಂದ ನಮಗೆ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಎಲ್ಲ ಥರದ ಲಘು ಪೋಷಕಾಂಶಗಳು ನಮ್ಮ ಗಿಡಕ್ಕೆ ಸಿಗೋದ್ರಿಂದ ನಮಗೆ ಇಳುವರಿಯ ಮೇಲೆ ಒಂದು ಹಿಡಿತ ಸಾಧಿಸಲಿಕ್ಕೆ ಅನುಕೂಲ ಆಗ್ತದೆ. ಸೊ ಹಾಗಾಗಿ ಬರೀ ಜಿಂಕು ಬೋರಾನು ಅಷ್ಟಕ್ಕೆ ಡಿಪೆಂಡ್ ಆಗದಲ್ಲೇ ನಾವು ಈ ಲಘು ಪೋಷಕಾಂಶದ ಮಿಶ್ರಣವನ್ನು ನಾವು ಆಲ್ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ ಅಂತ ಏನು ಹೇಳಿದೆ ಅದನ್ನು 100 ಗ್ರಾಮ್ ಒಂದು ಗಿಡಕ್ಕೆ, ಒಟ್ಟಾರೆಯಾಗಿ ಒಂದು 400 ಗ್ರಾಮ್ ಒಂದು ಗಿಡಕ್ಕೆ ನಾವು ಈ ಶಿಫಾರಸನ್ನು ಮಾಡ್ತೇವೆ. ಇದನ್ನು ಎಲ್ಲಿ ಕೊಡಬೇಕು? ಗಿಡದಿಂದ 1.5 ಅಥವಾ 2 ಅಡಿ ದೂರದಲ್ಲಿ ನಾವು ಮಣ್ಣಿನಲ್ಲಿ ಈ ಗೊಬ್ಬರವನ್ನು ಕೊಡಬೇಕು. ಇದನ್ನು ನೀವು ಕಚ್ಚಿ ತೆಗೆದಾದರೂ ಹಾಕ್ಬೋದು, ಅಥವಾ ಗೊಬ್ಬರವನ್ನು ಹಾಕಿ ಉಳುಮೆಯನ್ನಾದರೂ ಮಾಡ್ಬೋದು, ಅಥವಾ ನೀವು ಒಂದು ಹಾರೆಯಲ್ಲಿ ಅಥವಾ ಒಂದು ಗುದ್ಲಿಯಲ್ಲಿ ತೆಗೆದುಬಿಟ್ಟು ಮಣ್ಣಲ್ಲಿ ಮುಚ್ಚಬೇಕು. ಗೊಬ್ಬರವನ್ನು ಹಾಕಿದ ತಕ್ಷಣವೇ ಈ ಕಾಂಬಿನೇಷನನ್ನು ಮಾಡ್ಬೋದು. ಅಥವಾ ಇದೇ ಕಾಂಬಿನೇಷನ್ನಿಗೆ ಇನ್ನೊಂದು ಕಾಂಬಿನೇಷನ್ ಮಾಡ್ತೀನಿ ಅಂತನ್ನೋದಾದರೆ 10 26 26 150 ಗ್ರಾಮ್ ಮಾಡ್ಕೊಳ್ಳಿ. ಪೊಟ್ಯಾಷನ್ನು ಮತ್ತು 100 ಗ್ರಾಮ್ ಮಾಡ್ಕೊಳ್ಳಿ, ಮತ್ತು ಲಘು ಪೋಷಕಾಂಶ ಮಿಶ್ರಣವನ್ನು 100 ಗ್ರಾಮ್ ಮಾಡ್ಕೊಳ್ಳಿ. ಸೊ ಇದರಲ್ಲೇ ಹಾಕಿದಾಗ ನಮಗೆ 350 ಗ್ರಾಮ್ ಒಂದು ಗಿಡಕ್ಕೆ ನಮಗೆ ಸಿಗ್ತಾ ಹೋಗ್ತದೆ. ಸೊ ಈ ಒಂದು ಎರಡು ಕಾಂಬಿನೇಷನಲ್ಲಿ ನಾವು ಈ ಒಂದು ರಸಗೊಬ್ಬರಗಳನ್ನು ಪೂರೈಸಬೇಕು. ರಸಗೊಬ್ಬರಗಳನ್ನು ಹಾಕಿದ ತಕ್ಷಣವೇ ತಾವು ಇನ್ನೊಂದು ಕೆಲಸ ಮಾಡಬೇಕಾಗಿರೋದೇನಪ್ಪ ಅಂತಂದರೆ, ಗಿಡಕ್ಕೆ ಮತ್ತು ಭೂಮಿಗೆ ಚೈತನ್ಯವನ್ನು ತುಂಬತಕ್ಕಂಥ ಒಂದು ಶಕ್ತಿ. ಆ ಚೈತನ್ಯವನ್ನು ತುಂಬತಕ್ಕಂಥ ಶಕ್ತಿ ಯಾವುದಪ್ಪ ಅಂತ ಹೇಳಿದ್ರೆ ಹಸಿರೆಲೆ ಗೊಬ್ಬರಗಳು. ಸೊ ಯಾವುದೇ ಕಾರಣಕ್ಕೂ ಹೊಲವನ್ನು ಖಾಲಿ ಬಿಡ್ದಾನೆ ನೀವು ಯಾವುದಾದ್ರೂ ಒಂದು ಹಸಿರೆಲೆ ಗೊಬ್ಬರದ ಒಂದು ಗಿಡವನ್ನು ಹಾಕಿ. ಸೆಣಬಾಗ್ಬೋದು, ಡಯಾಂಚ ಆಗ್ಬೋದು, ವೆಲ್ವೆಟ್ ಬೀನ್ಸ್ ಆಗ್ಬೋದು, ಅವರೇ ಆಗ್ಬೋದು, ಅಲಸಂದಿ ಆಗ್ಬೋದು, ಅಥವಾ ಇನ್ನು ಯಾವುದೇ ದ್ವಿದಳ ಧಾನ್ಯಕ್ಕೆ ಸೇರಿರ್ತಕ್ಕಂಥ ಒಂದು ಏನು ಗಿಡ ಇದೆ ಅದನ್ನು ಹೊಲದಲ್ಲಿ ಹಾಕಿ. ಹೊಲದಲ್ಲಿ ಹಾಕಿ ನಾವು ಈಗಲೇ ಯಾಕೆ ಪೂರ್ವ ಮುಂಗಾರಲ್ಲೇ ಈ ಕೆಲಸಗಳನ್ನು ಮಾಡಿ ಅಂತ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಬೇಸಿಗೆನಲ್ಲಿ ಬರಗಾಲಕ್ಕೆ ತುಂಬಾ ಸೊರಗು ಹೋಗಿದ್ದಾವೆ ಗಿಡಗಳು, ಅಂದರೆ ತುಂಬಾ ನೊಂದುಕೊಂಡು ಹೋಗಿದ್ದಾವೆ. ಸೊ ಆ ಸಂದರ್ಭ ಇರೋದ್ರಿಂದ ರಾಜ್ಯಾದ್ಯಂತ ಉತ್ತಮ ಮಳೆ ಆಗ್ತಾ ಇರೋದ್ರಿಂದ ಜೂನ್ ತಿಂಗಳಿಗೆ ಕಾಯ್ದೇ ಸೊ ಇವಾಗಲೇ ನೀವು ಈಗ ಪೂರ್ವ ಮುಂಗಾರಿನ ಗೊಬ್ಬರಗಳನ್ನು ನೀವು ಗಿಡಗಳಿಗೆ ಪೋಷಕಾಂಶಗಳನ್ನು ನೀಡ್ತಕ್ಕಂಥ ಒಂದು ವಿಧಾನವನ್ನು ದಯವಿಟ್ಟು ನೀವೆಲ್ಲರೂ ಅನುಸರಿಸಬೇಕು. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಪೋಷಕಾಂಶಗಳನ್ನು ನೀಡಿ ಹಸಿರೆಲೆ ಗೊಬ್ಬರಗಳನ್ನು ಬೆಳೆಸಿ 45ರಿಂದ 50 ದಿವಸಗಳ ನಂತರ ಮತ್ತೆ ಅದನ್ನು ಭೂಮಿಗೆ ಮುಗಿಸೋದ್ರಿಂದ ಒಂದು ಭೂಮಿಯ ಚೈತನ್ಯ ಬರಲಿಕ್ಕೆ ಅನುಕೂಲ ಆಗ್ತದೆ. ಭೂಮಿಯ ಒಂದು ಈ ಕ್ಯಾರೆಕ್ಟರ್ಸ್ ಏನಿದ್ದಾವೆ, ಫಿಸಿಕಲ್ ಕ್ಯಾರೆಕ್ಟರ್ಸ್ ಇರ್ಬೋದು, ಕೆಮಿಕಲ್ ಇರ್ಬೋದು, ಆ ಕ್ಯಾರೆಕ್ಟರ್ಸು ಸಹ ಇಂಪ್ರೂವ್ ಆಗಲಿಕ್ಕೆ ನಮಗೆ ಅದು ಅನುಕೂಲ ಆಗುತ್ತೆ. ಸೊ ಹೀಗೆ ಮೇಲೆ ಹೇಳಿರ್ತಕ್ಕಂಥ ಎಲ್ಲ ಕ್ರಮಗಳನ್ನು ಈ ಪೂರ್ವ ಮುಂಗಾರಿನಲ್ಲಿ ದಯವಿಟ್ಟು ರೈತರೆಲ್ಲರೂ ಮಾಡಬೇಕು. ಜೊತೆಗೆ ತಮಗೆ ಏನಾದರೂ ಸ್ಪೆಸಿಫಿಕ್ಕಾಗಿ ಮಣ್ಣು ಮತ್ತು ನೀರಿನ ಪರೀಕ್ಷೆಯ ಆಧಾರದಲ್ಲಿ ಯಾವುದಾದ್ರೂ ಗೊಬ್ಬರಗಳು ಬೇಕಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಈ ಕಮೆಂಟ್ ಬಾಕ್ಸಲ್ಲಿ ತಮ್ಮ ಒಂದು ರಿಪೋರ್ಟನ್ನು ಹಾಕಿದರೆ ಅದನ್ನು ನೋಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಶಿಫಾರಸನ್ನು ನಾನು ಕೊಡಲಿಕ್ಕೆ ರೆಡಿ ಇದ್ದೇನೆ. ಸೊ ಈ ವಿಡಿಯೋವನ್ನು ದಯವಿಟ್ಟು ಎಲ್ಲ ಅಡಿಕೆ ಬೆಳೆಗಾರರೊಂದಿಗೆ ತಾವು ಹಂಚ್ಕೋಬೇಕು. ಏನೇ ಒಂದು ವಿಷಯಗಳಿದ್ದರೆ ಆ ವಿಷಯವನ್ನು ತಮ್ಮ ಕಮೆಂಟ್ಸಲ್ಲಿ ನೀವು ಹಾಕಬೇಕು ಅಂತ ಹೇಳ್ತಾ ಸೊ ಈ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.